Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಗಣಿತ ವಿಷಯದ ಭಾಗ 2ರಲ್ಲಿನ 12ನೇ ಅಧ್ಯಾಯವಾದ ಅನುಪಾತ ಮತ್ತು ಸಮಾನುಪಾತ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 12.3ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಈ ಅಭ್ಯಾಸದಲ್ಲಿ ನಾವು ಲೆಕ್ಕಗಳನ್ನು ಏಕಾಂಶ ವಿಧಾನದ ಮೂಲಕ ಕಂಡುಹಿಡಿಯಬೇಕು ಮಕ್ಕಳೇ. ನೋಡಿ, ಗಮನಿಸಿ, ಒಂದೇ ರೀತಿಯ ವಸ್ತುಗಳ ಒಟ್ಟು ಬೆಲೆಯಲ್ಲಿ ಒಂದು ವಸ್ತುವಿನ ಬೆಲೆಯನ್ನು ಕಂಡುಹಿಡಿದು ನಂತರ ಬೇಕಾಗಿರುವ ಸಂಖ್ಯೆಯ ವಸ್ತುಗಳ ಬೆಲೆಯನ್ನು ಕಂಡುಹಿಡಿಯುವ ವಿಧಾನವನ್ನು ಏಕಾಂಶ ವಿಧಾನ ಎನ್ನುತ್ತೇವೆ. ಒಂದು ವಸ್ತುವಿನ ಬೆಲೆಯನ್ನು ಕಂಡುಹಿಡಿದ ನಂತರ ಅಲ್ಲಿ ಕೊಟ್ಟಂತಹ ವಸ್ತುಗಳ ಬೆಲೆಯನ್ನು ಕಂಡುಹಿಡಿಯುವ ವಿಧಾನವನ್ನು ಏಕಾಂಶ ವಿಧಾನ ಅಂತ ಕರಿತೀವಿ. ಈ ಅಭ್ಯಾಸದಲ್ಲಿನ ಲೆಕ್ಕಗಳನ್ನು ಏಕಾಂಶ ವಿಧಾನದ ಮೂಲಕ ಕಂಡುಹಿಡಿಯೋಣ ಮಕ್ಕಳೇ. ಅಭ್ಯಾಸ 12.3 ಮೊದಲ ಪ್ರಶ್ನೆ, 7 ಮೀಟರ್ ಬಟ್ಟೆಯ ಬೆಲೆ ರು 1470, ಆದರೆ 5 ಮೀಟರ್ ಬಟ್ಟೆಯ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. 7 ಮೀಟರ್ ಬಟ್ಟೆಯ ಬೆಲೆ ರು 1470. ನಂತರ ಏನು ಕೇಳಿದರೆ 5 ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ 7 ಮೀಟರ್ ಬಟ್ಟೆಯ ಬೆಲೆ ಕೊಟ್ಟಿದ್ದಾರೆ ಮಕ್ಕಳೇ. ನಮಗೆ 1 ಮೀಟರ್ಗೆ ಎಷ್ಟು ಬೆಲೆ ಅಂತ ಗೊತ್ತಿಲ್ಲ. ಹಾಗಾಗಿ ನಾವು 1 ಮೀಟರ್ ಬಟ್ಟೆಯ ಬೆಲೆಯನ್ನು ಮೊದಲು ಕಂಡುಹಿಡಿಯೋಣ. 1470 ಬೈ 7 ಭಾಗಿಸೋಣ ಮಕ್ಕಳೇ. 7 1 7, 7 2 14, ನಂತರ 7 1 7, 7 0 0. ಹಾಗಾದರೆ ಇಲ್ಲಿ ಬರುವ ಉತ್ತರ ರು 210. 1 ಮೀಟರ್ ಬಟ್ಟೆಯ ಬೆಲೆ 210 ರೂಪಾಯಿ ಮಕ್ಕಳೇ. ಹಾಗಾದರೆ 1 ಮೀಟರ್ ಬಟ್ಟೆಯ ಬೆಲೆ ಗೊತ್ತಾಯಿತು. 5 ಮೀಟರ್ ಬಟ್ಟೆಗೆ ಎಷ್ಟಾಗುತ್ತೆ? 5 ಮೀಟರ್ ಬಟ್ಟೆಯ ಬೆಲೆ ಈಕ್ವಲ್ಸ್ ಟು 210 ಇಂಟು 5. ಗುಣಿಸಿ ಮಕ್ಕಳೇ, 5 0 0, 5 1 5, 5 2 10. ಹಾಗಾದರೆ 5 ಮೀಟರ್ ಬಟ್ಟೆಯ ಬೆಲೆ ಎಷ್ಟಾಗುತ್ತೆ? ರು 1050. ಅರ್ಥ ಆಯ್ತಲ್ವಾ ಮಕ್ಕಳೇ? ಈ ರೀತಿ ಮಾಡೋದಕ್ಕೆ ಏಕಾಂಶ ವಿಧಾನ ಅಂತ ಹೇಳ್ತೀವಿ. 1 ಮೀಟರ್ ಬಟ್ಟೆಯ ಬೆಲೆ ಕಂಡುಹಿಡಿದ್ಬಿಟ್ಟು ನಂತರ 5 ಮೀಟರ್ಗೆ ಎಷ್ಟಾಗುತ್ತೆ ಅಂತ ಕಂಡುಹಿಡಿಯೋದು. ನಂತರ ಎರಡನೇ ಲೆಕ್ಕ, 10 ದಿನಗಳಲ್ಲಿ ಏಕ ರು 3000 ಸಂಪಾದಿಸುತ್ತಾಳೆ. 30 ದಿನಗಳಲ್ಲಿ ಅವಳು ಎಷ್ಟು ಹಣ ಸಂಪಾದಿಸುತ್ತಾಳೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ ಮಕ್ಕಳೇ, ಏಕ 10 ದಿನದಲ್ಲಿ ಸಂಪಾದಿಸಿದ ಹಣ ಎಷ್ಟು ಮಕ್ಕಳೇ? 10 ದಿನದಲ್ಲಿ 3000 ರೂಪಾಯಿಯನ್ನ ಸಂಪಾದಿಸ್ತಾಳೆ. 30 ದಿನಕ್ಕೆ ಎಷ್ಟು ಸಂಪಾದಿಸ್ತಾಳೆ ಮಕ್ಕಳೇ? ಇಲ್ಲಿ ಒಂದು ದಿನಕ್ಕೆ ಎಷ್ಟು ಸಂಪಾದಿಸ್ತಾಳೆ ಅಂತ ಕೊಟ್ಟಿಲ್ಲ. ನಾವು ಇಲ್ಲಿ ಒಂದು ದಿನಕ್ಕೆ ಎಷ್ಟು ರೂಪಾಯಿಯನ್ನ ಸಂಪಾದಿಸ್ತಾಳೆ ಅಂತ ಕಂಡುಹಿಡಿದ ನಂತರ 30 ದಿನಗಳಲ್ಲಿ ಎಷ್ಟು ಹಣ ಸಂಪಾದಿಸ್ತಾಳೆ ಅಂತ ಕಂಡುಹಿಡಿಬೇಕು. ಹಾಗಾದ್ರೆ ಗಮನಿಸಿ, 10 ದಿನಗಳಲ್ಲಿ ಏಕ ಸಂಪಾದಿಸಿದ ಹಣ ರು 3000. 30 ದಿನಗಳಲ್ಲಿ ಸಂಪಾದಿಸುವ ಹಣವನ್ನು ನಾವು ಕಂಡುಹಿಡಿಬೇಕು. ಒಂದು ದಿನದಲ್ಲಿ ಏಕ ಸಂಪಾದಿಸುವ ಹಣ 3000 ಬೈ 10. ಈ ಒಂದ್ ಸೊನ್ನೆ ಈ ಒಂದ್ ಸೊನ್ನೆ ಹೋಗುತ್ತೆ, ಉಳಿಯೋದು 300. ನೋಡಿ ಮಕ್ಕಳೇ, ಒಂದು ದಿನದಲ್ಲಿ ಏಕ ಸಂಪಾದಿಸುವ ಹಣ 300 ರೂಪಾಯಿ.
ಹಾಗಾದರೆ ಒಂದು ದಿನಕ್ಕೆ ಅವಳು ಎಷ್ಟು ಸಂಪಾದಿಸ್ತಾಳೆ ಅಂತ ಗೊತ್ತಾಯಿತು. 30 ದಿನಕ್ಕೆ ಎಷ್ಟು ಸಂಪಾದಿಸ್ತಾಳೆ ಅಂತ ನಾವು ಸುಲಭವಾಗಿ ಕಂಡುಹಿಡಿಬೋದು. 30 ದಿನಗಳಲ್ಲಿ ಏಕಾ ಸಂಪಾದಿಸುವ ಹಣ 300 ಇಂಟು 30 ಅಲ್ವಾ? ಗುಣಿಸಿ ಮಕ್ಕಳೇ, 3 ಮೂರಲೆ 9, ನಂತರ 1 2 3 ಸೊನ್ನೆಗಳಿವೆ, 3 ಸೊನ್ನೆಗಳನ್ನು ಬರೀಬೇಕು. ಸಂಖ್ಯೆಯ ಕೊನೆಯಲ್ಲಿ ಸೊನ್ನೆ ಬಂದರೆ ನಾವು ಸುಲಭವಾಗಿ ಗುಣಾಕಾರವನ್ನು ಮಾಡ್ಬೋದು. ನೋಡಿ ಮಕ್ಕಳೇ, 30 ದಿನಗಳಲ್ಲಿ ಏಕಾ ಸಂಪಾದಿಸುವ ಹಣ 9,000 ರೂಪಾಯಿ. ನಂತರ ಪ್ರಶ್ನೆ 3, ಕಳೆದ 3 ದಿನಗಳಲ್ಲಿ 276 ಮಿಲಿಮೀಟರ್ ಮಳೆಯಾದರೆ ಒಂದು ಪೂರ್ಣ ವಾರದಲ್ಲಿ ಅಂದರೆ 7 ದಿನಗಳಲ್ಲಿ ಎಷ್ಟು ಸೆಂಟಿಮೀಟರ್ ಮಳೆಯಾಗುತ್ತದೆ? ಮಳೆಯು ಒಂದೇ ಪ್ರಮಾಣದಲ್ಲಿ ಬೀಳುತ್ತಿದೆ ಎಂದು ಊಹಿಸಿಕೊಳ್ಳಿ ಅಂತ ಪ್ರಶ್ನೆ ಕೇಳಿದರೆ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. 3 ದಿನಗಳಲ್ಲಿ ಆದ ಮಳೆಯನ್ನ ಕೊಟ್ಟಿದ್ದಾರೆ. 3 ದಿನಗಳಲ್ಲಿ ಆದ ಮಳೆ ಎಷ್ಟು? 276 ಮಿಲಿಮೀಟರ್. ಹಾಗಾದರೆ 7 ದಿನಗಳಲ್ಲಿ ಆದ ಮಳೆಯನ್ನು ನೀವು ಕಂಡುಹಿಡಿಬೇಕು ಅಲ್ವಾ? ನೋಡಿ, ಒಂದು ದಿನದಲ್ಲಿ ಆದ ಮಳೆ ಎಷ್ಟು? 276 ಮಿಲಿಮೀಟರ್ ಬೈ 3. 3 ಯಾಕೆ ಮಕ್ಕಳೇ? ಇಲ್ಲಿ 3 ದಿನಗಳಲ್ಲಿ ಆದ ಮಳೆಯನ್ನು ಕೊಟ್ಟಿದ್ದಾರಲ್ವಾ, ಹಾಗಾಗಿ ಬೈ 3. 3 ಒಂದ್ಲೆ 3, 3 ಒಂಬತ್ತಲೆ 27, 3 ಎರಡ್ಲೆ 6. ಹಾಗಾದರೆ ನೋಡಿ, ಒಂದು ದಿನದಲ್ಲಿ ಎಷ್ಟು ಮಳೆಯಾಗಿತ್ತು ಮಕ್ಕಳೇ? ಒಂದು ದಿನದಲ್ಲಿ 92 ಮಿಲಿಮೀಟರ್ ಮಳೆಯಾಗಿತ್ತು. ಒಂದು ದಿನದ ಮಳೆ ನಮಗೆ ಗೊತ್ತಾಯಿತು. ಹಾಗಾದರೆ ಒಂದು ವಾರದಲ್ಲಿ ಆದ ಮಳೆಯನ್ನು ಕಂಡುಹಿಡಿಯೋಣ. ಒಂದು ವಾರ ಅಂದರೆ ಒಂದು ವಾರಕ್ಕೆ 7 ದಿನಗಳು. ಹಾಗಾಗಿ 92 ಇಂಟು 7, ಏಳೆರಡ್ಲೆ 14, ದಶಕ 1, ಇಲ್ಲಿ 4, ಏಳೊಂಬತ್ತಲೆ 63, 63ಕ್ಕೆ 1 ಕೂಡಿದ್ರೆ 64, 644 ಮಿಲಿಮೀಟರ್. ಅರ್ಥ ಆಯ್ತಲ್ವಾ ಮಕ್ಕಳೇ? ಒಂದು ವಾರದಲ್ಲಿ ಆದ ಮಳೆ 644 ಮಿಲಿಮೀಟರ್. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 5 ಕೆಜಿ ಗೋಧಿಯ ಬೆಲೆ ರು 91.50. ಎ 8 ಕೆಜಿ ಗೋಧಿಯ ಬೆಲೆ ಎಷ್ಟು? ಬಿ ರು 183ಕ್ಕೆ ಎಷ್ಟು ಪ್ರಮಾಣದ ಗೋಧಿ ಕೊಂಡುಕೊಳ್ಳಬಹುದು ಅಂತ ಪ್ರಶ್ನೆ ಕೇಳಿದರೆ. ತುಂಬಾನೇ ಸುಲಭ ಇದೆ ಮಕ್ಕಳೇ, ಅರ್ಥ ಮಾಡ್ಕೊಳ್ಳಿ. ನೋಡಿ, 5 ಕೆಜಿ ಗೋಧಿಯ ಬೆಲೆ ಎಷ್ಟು ಮಕ್ಕಳೇ? ರು 91.50. ಹಾಗಾದರೆ 8 ಕೆಜಿ ಗೋಧಿಗೆ ಎಷ್ಟಾಗುತ್ತೆ? ಏಕಾಂಶ ಪದ್ಧತಿಯಾಗಿರೋದ್ರಿಂದ 1 ಕೆಜಿಗೆ ಎಷ್ಟಾಗುತ್ತೆ ಅಂತ ಕಂಡುಹಿಡಿದ ನಂತರ 8 ಕೆಜಿ ಗೋಧಿಯ ಬೆಲೆಯನ್ನು ಸುಲಭವಾಗಿ ಕಂಡುಹಿಡಿಬೋದು. ನೋಡಿ, 1 ಕೆಜಿ ಗೋಧಿಯ ಬೆಲೆ 91.50 ಬೈ 5. ಏಕೆಂದರೆ ಇಲ್ಲಿ 5 ಕೆಜಿ ಗೋಧಿಯ ಬೆಲೆಯನ್ನು ಕೊಟ್ಟಿದ್ದಾರೆ 91.50. ಭಾಗಿಸಿ ಮಕ್ಕಳೇ, 5 ಒಂದ್ಲೆ 5, 5 ಒಂದ್ಲೆ 5, ಇಲ್ಲಿ 4 ಉಳಿಯುತ್ತೆ ಮಕ್ಕಳೇ, 41 ಆಗುತ್ತೆ. 5 ಎಂಟ್ಲೆ 40, ಇಲ್ಲಿ 1 ಉಳಿಯುತ್ತೆ ಮಕ್ಕಳೇ, 15 ಆಗುತ್ತೆ. 5 ಮೂರ್ಲೆ 15. ಹಾಗಾದರೆ ಇಲ್ಲಿ ಬರುವ ಉತ್ತರ ನೋಡಿ, ರು 18.3.
ನೋಡಿ ಮಕ್ಕಳೇ, 1 ಕೆಜಿಗೆ ರು 18.3 ರೂಪಾಯಿ ಆಯಿತು. ಹಾಗಾದರೆ 8 ಕೆಜಿಗೆ ಎಷ್ಟಾಗುತ್ತೆ ಮಕ್ಕಳೇ? ಗಮನಿಸಿ, 8 ಕೆಜಿ ಗೋಧಿಯ ಬೆಲೆ ಈಕ್ವಲ್ಸ್ ಟು 18.3 ಇಂಟು 8. 8 ಮೂರ್ಲೆ 24, ದಶಕ 2, ಇಲ್ಲಿ 4, 8 ಎಂಟ್ಲೆ 64, 64ಕ್ಕೆ 2 ಕೂಡಿದ್ರೆ 66, ದಶಕ 6, ಇಲ್ಲಿ 6, 8 ಒಂದ್ಲೆ 8, 8ಕ್ಕೆ 6 ಕೂಡಿದ್ರೆ 14. ಹಾಗಾದರೆ 8 ಕೆಜಿ ಗೋಧಿಯ ಬೆಲೆ ಎಷ್ಟಾಗುತ್ತೆ? ರು 146.4. ಬಿ, ರು 183ಕ್ಕೆ ಕೊಂಡುಕೊಳ್ಳಬಹುದಾದ ಗೋಧಿ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ ಅಲ್ವಾ? ನೋಡಿ, ರು 183ಕ್ಕೆ ಎಷ್ಟು ಗೋಧಿ ಕೊಂಡ್ಕೊಳ್ಬೋದು ಅಂದರೆ 183 ಬೈ 1 ಕೆಜಿಗೆ ಎಷ್ಟು ಮಕ್ಕಳೇ? 18.3 ಅಲ್ವಾ? 1 ಕೆಜಿ ಗೋಧಿಯ ಬೆಲೆ ರು 18.3. ಇಲ್ಲಿ ಪಾಯಿಂಟ್ ಇರೋದ್ರಿಂದ ನಾವು ಪಾಯಿಂಟನ್ನು ತೆಗಿಬೇಕು ಮಕ್ಕಳೇ. ತೆಗಿಬೇಕು ಅಂದರೆ ಇಲ್ಲಿ ಒಂದು ಅಂಕಿಯ ನಂತರ ದಶಮಾಂಶ ಬಿಂದುವಿದೆ, ಹಾಗಾಗಿ ನಾವು ಇಂಟು 10 ಮಾಡಬೇಕು. ಛೇದದಲ್ಲಿ 10ರಿಂದ ಗುಣಿಸಿದ್ರೆ ಅಂಶದಲ್ಲಿಯೂ ಸಹ 10ರಿಂದನೇ ಗುಣಿಸಬೇಕು. ಹಾಗಾಗಿ ನೋಡಿ, 183 ಇಂಟು 10 ಎಷ್ಟಾಗುತ್ತೆ? 1830 ಆಗುತ್ತೆ. ಬೈ 18.3 ಇಂಟು 10 ಗುಣಿಸಿದಾಗ 183 ಆಗುತ್ತೆ. ಹಾಗಾದರೆ ಭಾಗಿಸಿ ಮಕ್ಕಳೇ, 183 ಒಂದ್ಲೆ 183, 183 ಒಂದ್ಲೆ 183, ನಂತರ 0ಗೆ 0. ಹಾಗಾದರೆ ಇಲ್ಲಿ ಬರುವ ಉತ್ತರ ನೋಡಿ, ರು 183ಕ್ಕೆ ಕೊಂಡುಕೊಳ್ಳಬಹುದಾದ ಗೋಧಿ 10 ಕೆಜಿ.
ಪ್ರಶ್ನೆ 5: ಕಳೆದ 30 ದಿನಗಳಲ್ಲಿ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ.
ಅದೇ ದರದಲ್ಲಿ ಉಷ್ಣತೆ ಕಡಿಮೆಯಾಗುತ್ತಾ ಹೋದರೆ ಮುಂದಿನ 10 ದಿನಗಳಲ್ಲಿ ಎಷ್ಟು ಡಿಗ್ರಿ ಉಷ್ಣತೆ ಕಡಿಮೆಯಾಗುತ್ತದೆ? ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಕಳೆದ 30 ದಿನಗಳಲ್ಲಿ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ ಮಕ್ಕಳೇ. ಅದೇ ದರದಲ್ಲಿ ಉಷ್ಣತೆ ಕಡಿಮೆಯಾಗ್ತಾ ಹೋದರೆ ಮುಂದೆ 10 ದಿನಗಳಲ್ಲಿ ಎಷ್ಟು ಡಿಗ್ರಿ ಕಡಿಮೆ ಆಗುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾದರೆ ಇಲ್ಲಿ ನಾವು ಒಂದು ದಿನದಲ್ಲಿ ಕಡಿಮೆಯಾದ ಉಷ್ಣತೆಯನ್ನು ಕಂಡುಹಿಡಿಬೇಕಾಗುತ್ತೆ. ಇದು ಏಕಾಂಶ ವಿಧಾನ ಪದ್ಧತಿಯಾಗಿರೋದ್ರಿಂದ ಒಂದು ದಿನದಲ್ಲಿ ಕಡಿಮೆಯಾದ ಉಷ್ಣತೆಯನ್ನು ಕಂಡುಹಿಡಿಬೇಕು. ನೋಡಿ, 30 ದಿನಗಳಲ್ಲಿ ಕಡಿಮೆಯಾದ ಉಷ್ಣತೆ 15 ಡಿಗ್ರಿ ಸೆಲ್ಸಿಯಸ್ ಅಲ್ವಾ? ಒಂದು ದಿನದಲ್ಲಿ ಕಡಿಮೆಯಾದ ಉಷ್ಣತೆಯನ್ನು ಕಂಡುಹಿಡಿಯೋಣ. 15 ಬೈ 30, 15 ಒಂದ್ಲೆ 15, 15 ಎರಡ್ಲೆ 30. ಹಾಗಾದ್ರೆ ಇಲ್ಲಿ ಬರುವ ಉತ್ತರ 1/2 ಡಿಗ್ರಿ ಸೆಲ್ಸಿಯಸ್. ಹಾಗಾದ್ರೆ ಮುಂದಿನ 10 ದಿನಗಳಲ್ಲಿ ಕಡಿಮೆಯಾಗಬಹುದಾದ ಉಷ್ಣತೆ ನೋಡಿ ಮಕ್ಕಳೇ, 1/2 ಡಿಗ್ರಿ ಸೆಲ್ಸಿಯಸ್ ಇಂಟು 10. ಯಾಕೆಂದ್ರೆ 10 ದಿನಗಳಲ್ಲಿ ಎಷ್ಟು ಡಿಗ್ರಿ ಉಷ್ಣತೆ ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾರೆ. ಭಾಗಿಸಿ ಮಕ್ಕಳೇ, 2 ಒಂದ್ಲೆ 2, 2 ಐದ್ಲೆ 10, ನಂತರ 5 ಒಂದ್ಲೆ 5. ಹಾಗಾದ್ರೆ ನೋಡಿ, ಮುಂದಿನ 10 ದಿನಗಳಲ್ಲಿ ಕಡಿಮೆಯಾಗಬಹುದಾದ ಉಷ್ಣತೆ 5 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ 6 ಗಮನಿಸಿ. ಶಾಲಿನಿ 3 ತಿಂಗಳಿಗೆ ರು 15,000 ಬಾಡಿಗೆ ಕಟ್ಟುತ್ತಾಳೆ. ಪ್ರತಿ ತಿಂಗಳ ಬಾಡಿಗೆ ಅಷ್ಟೇ ಇದ್ದಲ್ಲಿ ವರ್ಷಕ್ಕೆ ಅವಳು ಎಷ್ಟು ಬಾಡಿಗೆ ಕಟ್ಟಬೇಕಾಗುತ್ತದೆ ಅಂತ ಪ್ರಶ್ನೆ ಕೇಳಿದರೆ. ನೋಡಿ ಮಕ್ಕಳೇ, ಇದು ಏಕಾಂಶ ಪದ್ಧತಿಯಾಗಿರೋದ್ರಿಂದ ಒಂದು ತಿಂಗಳ ಬಾಡಿಗೆ ಎಷ್ಟಾಗುತ್ತೆ ಅಂತ ನೋಡ್ಕೊಂಡ್ಬಿಟ್ಟು ನಂತರ ನಾವು ಒಂದು ವರ್ಷಕ್ಕೆ ಅವಳು ಎಷ್ಟು ಬಾಡಿಗೆ ಕಟ್ತಾಳೆ ಅಂತಂದು ಕಂಡುಹಿಡಿಯಬೇಕು. 3 ತಿಂಗಳಿಗೆ ಶಾಲಿನಿ ಕಟ್ಟಿದ ಬಾಡಿಗೆ ರು 15,000. ಹಾಗಾದ್ರೆ ಒಂದು ತಿಂಗಳ ಬಾಡಿಗೆಯನ್ನು ನಾವು ಕಂಡುಹಿಡಿಯೋಣ. 15,000 ಬೈ 3, ಮೂರೊಂದ್ಲೆ ಮೂರು, ಮೂರೈದ್ಲೆ 15, ಮೂರು ಸೊನ್ನೆ ಸೊನ್ನೆ, ಮೂರು ಸೊನ್ನೆ ಸೊನ್ನೆ, ನಂತರ ಮೂರು ಸೊನ್ನೆ ಸೊನ್ನೆ. ಹಾಗಾದ್ರೆ ನೋಡಿ, ಒಂದು ತಿಂಗಳ ಬಾಡಿಗೆ ಎಷ್ಟು ಮಕ್ಕಳೇ? 5,000. ನಮಗೆ ಒಂದು ತಿಂಗಳ ಬಾಡಿಗೆ ಗೊತ್ತಾಯಿತು 5,000. ಹಾಗಾದ್ರೆ ಇಲ್ಲಿ ಏನು ಕೇಳಿದ್ರೆ ಒಂದು ವರ್ಷಕ್ಕೆ ಅವಳು ಎಷ್ಟು ಬಾಡಿಗೆ ಕಟ್ತಾಳೆ ಅಂತ ಕೇಳಿದರೆ, ಒಂದು ವರ್ಷಕ್ಕೆ ಎಷ್ಟು ತಿಂಗಳು ಮಕ್ಕಳೇ? 12 ತಿಂಗಳು. ಹಾಗಾದ್ರೆ ನೋಡಿ, 12 ತಿಂಗಳಿಗೆ ಕಟ್ಟಬೇಕಾದ ಬಾಡಿಗೆ ಎಷ್ಟಾಗುತ್ತೆ? 5,000 ಇಂಟು 12. ಗುಣಿಸಿ ಮಕ್ಕಳೇ, 12 ಐದ್ಲೆ 60, ನಂತರ ಈ 3 ಸೊನ್ನೆಗಳು ಎಷ್ಟಾಯ್ತು ನೋಡಿ, 60,000. 12 ತಿಂಗಳಿಗೆ ಶಾಲಿನಿ ಕಟ್ಟಬೇಕಾದ ಬಾಡಿಗೆ 60,000 ರೂಪಾಯಿ ಮಕ್ಕಳೇ. ಪ್ರಶ್ನೆ 7, 4 ಡಜನ್ ಬಾಳೆಹಣ್ಣುಗಳ ಬೆಲೆ ರು 180. ರು 90ಕ್ಕೆ ಎಷ್ಟು ಬಾಳೆಹಣ್ಣುಗಳನ್ನು ಕೊಂಡುಕೊಳ್ಳಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಏಕಾಂಶ ವಿಧಾನದ ಮೂಲಕ ನಾವು ಈ ಲೆಕ್ಕಗಳನ್ನ ಮಾಡಬೇಕಾಗಿರೋದ್ರಿಂದ ಒಂದು ಡಜನ್ ಬಾಳೆಹಣ್ಣುಗಳ ಬೆಲೆಯನ್ನ ಮೊದಲು ಕಂಡುಹಿಡಿಬೇಕಾಗುತ್ತೆ. ನೋಡಿ, 4 ಡಜನ್ ಬಾಳೆಹಣ್ಣುಗಳ ಬೆಲೆಯನ್ನ ಕೊಟ್ಟಿದ್ದಾರೆ ರು 180 ಅಲ್ವಾ? ಹಾಗಾದ್ರೆ ಒಂದು ಡಜನ್ ಬಾಳೆಹಣ್ಣಿನ ಬೆಲೆ ಎಷ್ಟಾಗುತ್ತೆ? 180 ಬೈ 4. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ 16, ಇಲ್ಲಿ 2 ಉಳಿಯುತ್ತೆ, 20 ಆಗುತ್ತೆ ಮಕ್ಕಳೇ. ನಾಲ್ಕೈದ್ಲೆ 20. ಹಾಗಾದ್ರೆ ನೋಡಿ, ಒಂದು ಡಜನ್ ಬಾಳೆಹಣ್ಣುಗಳ ಬೆಲೆ ರು 45. ಹಾಗಾದ್ರೆ ಇಲ್ಲಿ ಏನ್ ಕೇಳಿದರೆ ರು 90ಕ್ಕೆ ಎಷ್ಟು ಬಾಳೆಹಣ್ಣುಗಳನ್ನು ಕೊಂಡುಕೊಳ್ಳಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ರು 90ಕ್ಕೆ ಸಿಗಬಹುದಾದ ಬಾಳೆಹಣ್ಣುಗಳು 90 ಬೈ 45 ಭಾಗಿಸ್ಬೇಕು ಮಕ್ಕಳೇ. 45 ಒಂದ್ಲೆ 45, 45 ಎರಡ್ಲೆ 90. ಹಾಗಾದ್ರೆ ರು 90ಕ್ಕೆ ಸಿಗಬಹುದಾದ ಬಾಳೆಹಣ್ಣುಗಳು ಎಷ್ಟು ಮಕ್ಕಳೇ? 2 ಡಜನ್ ಬಾಳೆಹಣ್ಣುಗಳು. ನಂತರ ಎಂಟನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. 72 ಪುಸ್ತಕಗಳ ತೂಕ 9 ಕೆಜಿ, ಅಂತಹ 40 ಪುಸ್ತಕಗಳ ತೂಕ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಒಂದು ಪುಸ್ತಕದ ತೂಕವನ್ನ ಇಲ್ಲಿ ಕೊಟ್ಟಿಲ್ಲ ಮಕ್ಕಳೇ. ನಾವು ಒಂದು ಪುಸ್ತಕದ ತೂಕವನ್ನ ಕಂಡುಹಿಡಿಬೇಕು. 72 ಪುಸ್ತಕಗಳ ತೂಕವನ್ನ ಕೊಟ್ಟಿದ್ದಾರೆ 9 ಕೆಜಿ. ನಾವು ಒಂದು ಪುಸ್ತಕದ ತೂಕವನ್ನ ಕಂಡುಹಿಡಿಯೋಣ. 9 ಬೈ 72, ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೆಂಟ್ಲೆ 72. ಹಾಗಾದ್ರೆ ಒಂದು ಪುಸ್ತಕದ ತೂಕ ಎಷ್ಟು ಮಕ್ಕಳೇ? 1 ಬೈ 8 ಕೆಜಿ. ಹಾಗಾದ್ರೆ ಇಲ್ಲಿ ಏನ್ ಪ್ರಶ್ನೆ ಕೇಳಿದಾರೆ ಅಂದ್ರೆ 40 ಪುಸ್ತಕಗಳ ತೂಕ ಎಷ್ಟು ಅಂತ ಕೇಳಿದ್ದಾರೆ. 40 ಪುಸ್ತಕಗಳ ತೂಕ 1 ಬೈ 8 ಇಂಟು 40. ಎಂಟೊಂದ್ಲೆ ಎಂಟು, ಎಂಟೈದ್ಲೆ 40, ಐದೊಂದ್ಲೆ ಐದು. ಹಾಗಾದ್ರೆ ಗಮನಿಸಿ ಮಕ್ಕಳೇ, ಒಂದು ಪುಸ್ತಕದ ತೂಕ 1 ಬೈ 8 ಕೆಜಿ ಆದ್ರೆ 40 ಪುಸ್ತಕಗಳ ತೂಕ 5 ಕೆಜಿ ಆಗುತ್ತೆ. ಪ್ರಶ್ನೆ 9, 594 ಕಿಲೋಮೀಟರ್ ದೂರ ಕ್ರಮಿಸಲು ಒಂದು ಟ್ರಕ್ಗೆ 108 ಲೀಟರ್ ಡೀಸೆಲ್ ಬೇಕಾಗುತ್ತದೆ. 1650 ಕಿಲೋಮೀಟರ್ ದೂರ ಕ್ರಮಿಸಲು ಟ್ರಕ್ಗೆ ಬೇಕಾಗುವ ಡೀಸೆಲ್ನ ಪ್ರಮಾಣ ಎಷ್ಟು ಅಂತ ಪ್ರಶ್ನೆ ಕೇಳಿದರೆ. ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ತುಂಬಾನೇ ಸುಲಭ ಇದೆ. 594 ಕಿಲೋಮೀಟರ್ ದೂರ ಕ್ರಮಿಸೋದಕ್ಕೆ ಟ್ರಕ್ಗೆ ಬೇಕಾದ ಡೀಸೆಲ್ ಎಷ್ಟು ಮಕ್ಕಳೇ? 108 ಲೀಟರ್.
ನಾವಿಲ್ಲಿ 1 ಕಿಲೋಮೀಟರ್ ದೂರ ಕ್ರಮಿಸೋದಕ್ಕೆ ಎಷ್ಟು ಡೀಸೆಲ್ ಬೇಕು ಅಂತ ಮೊದಲು ಕಂಡುಹಿಡಿಬೇಕು. ನೋಡಿ, 1 ಕಿಲೋಮೀಟರ್ ದೂರ ಕ್ರಮಿಸೋದಕ್ಕೆ ಬೇಕಾದ ಡೀಸೆಲ್ 108 ಬೈ 594, 108 ಲೀಟರ್ ಮಕ್ಕಳೇ, 594 ಕಿಲೋಮೀಟರ್ ಅಲ್ವಾ? ಭಾಗಿಸಿ ಮಕ್ಕಳೇ, 9 ಒಂದ್ಲೆ 9, ಇಲ್ಲಿ 1 ಉಳಿಯುತ್ತೆ, 18 ಆಗುತ್ತೆ, 9 ಎರಡ್ಲೆ 18, ನಂತರ 9 ಆರ್ಲೆ 54, ನಂತರ 5 ಉಳಿಯುತ್ತೆ ಮಕ್ಕಳೇ, ಮತ್ತೆ 54 ಆಗುತ್ತೆ, 9 ಆರ್ಲೆ 54. ನೋಡಿ, 12 ಬೈ 66 ಬಂದಿದೆ. ನಂತರ ಮತ್ತೆ ಭಾಗಿಸಿ ಮಕ್ಕಳೇ, 6 ಎರಡ್ಲೆ 12, 6 ಒಂದ್ಲೆ 6, 6 ಒಂದ್ಲೆ 6. ಹಾಗಾದ್ರೆ ಇಲ್ಲಿ ಬರುವ ಉತ್ತರ 2 ಬೈ 11 ಲೀಟರ್. 1 ಕಿಲೋಮೀಟರ್ ದೂರ ಕ್ರಮಿಸೋದಕ್ಕೆ ಬೇಕಾದ ಡೀಸೆಲ್ 2 ಬೈ 11 ಲೀಟರ್. ಹಾಗಾದ್ರೆ 1650 ಕಿಲೋಮೀಟರ್ ದೂರ ಕ್ರಮಿಸೋದಕ್ಕೆ ಟ್ರಕ್ಗೆ ಬೇಕಾಗುವ ಡೀಸೆಲ್ನ ಪ್ರಮಾಣವನ್ನು ಕಂಡುಹಿಡಿಯೋಣ. ನೋಡಿ, 1650 ಇಂಟು 2 ಬೈ 11 ಲೀಟರ್. 11 ಒಂದ್ಲೆ 11, 11 ಒಂದ್ಲೆ 11, 5 ಉಳಿಯುತ್ತೆ, 55 ಆಗುತ್ತೆ ಮಕ್ಕಳೇ. 11 ಐದ್ಲೆ 55, ನಂತರ 11 ಸೊನ್ನೆ 0, ನಂತರ 150 ಇಂಟು 2 ಗುಣಿಸಿ ಮಕ್ಕಳೇ, 5 ಎರಡ್ಲೆ 30, ನಂತರ ಈ ಒಂದು 0 ಎಷ್ಟಾಗುತ್ತೆ? 300 ಲೀಟರ್ ಆಗುತ್ತೆ. ನಂತರ ಪ್ರಶ್ನೆ 10 ಗಮನಿಸಿ. ರಾಜು ರು 150ಕ್ಕೆ 10 ಪೆನ್ನುಗಳನ್ನು ಕೊಂಡುಕೊಳ್ಳುತ್ತಾನೆ ಮತ್ತು ಮನೀಶ್ ರು 84ಕ್ಕೆ 7 ಪೆನ್ನುಗಳನ್ನು ಕೊಂಡುಕೊಳ್ಳುತ್ತಾನೆ. ಯಾರಿಗೆ ಪೆನ್ಗಳು ಅಗ್ಗವಾಗಿ ಸಿಕ್ಕಿತು ಹೇಳಬಲ್ಲಿರಾ ಅಂತ ಪ್ರಶ್ನೆ ಕೇಳಿದರೆ. ನೋಡಿ ಮಕ್ಕಳೇ, ರಾಜು 150 ರೂಪಾಯಿಗೆ ಕೊಂಡ ಪೆನ್ನುಗಳು 10 ಮಕ್ಕಳೇ. ಹಾಗಾದ್ರೆ ಒಂದು ಪೆನ್ನಿನ ಬೆಲೆಯನ್ನ ನಾವು ಮೊದಲು ಕಂಡುಹಿಡಿಬೇಕು. ಇದು ಏಕಾಂಶ ವಿಧಾನ ಪದ್ಧತಿಯಾಗಿರೋದ್ರಿಂದ ಒಂದು ಪೆನ್ನಿನ ಬೆಲೆಯನ್ನ ಕಂಡುಹಿಡಿಯೋಣ. ನೋಡಿ, 150 ರೂಪಾಯಿಗೆ 10 ಪೆನ್ನುಗಳನ್ನ ಕೊಂಡ್ಕೊಳ್ತಾನಲ್ವಾ? ಹಾಗಾದ್ರೆ ಒಂದು ಪೆನ್ನಿನ ಬೆಲೆ ಎಷ್ಟಾಗುತ್ತೆ? 150 ಬೈ 10. ಈ ಒಂದ್ ಸೊನ್ನೆ ಈ ಒಂದ್ ಸೊನ್ನೆಗೆ ಹೋಗುತ್ತೆ, ಉಳಿಯೋದು 15. ಒಂದು ಪೆನ್ನಿನ ಬೆಲೆ 15 ರೂಪಾಯಿ ಮಕ್ಕಳೇ. ನಂತರ ಇಲ್ಲೇನ್ ಕೇಳಿದಾರೆ ನೋಡಿ, ಮನೀಶ್ 84 ರೂಪಾಯಿಗೆ 7 ಪೆನ್ನುಗಳನ್ನ ಕೊಂಡ್ಕೊಳ್ತಾನೆ. ಹಾಗಾದ್ರೆ ಒಂದು ಪೆನ್ನಿನ ಬೆಲೆ ಎಷ್ಟು ಅಂತ ನೋಡೋಣ. ಮನೀಶ್ ರು 84ಕ್ಕೆ ಕೊಂಡ ಪೆನ್ನುಗಳು 7. ಒಂದು ಪೆನ್ನಿನ ಬೆಲೆಯನ್ನ ಕಂಡುಹಿಡಿಯೋಣ. 84 ಬೈ 7, ಏಳೊಂದ್ಲೆ ಏಳು, ಏಳೊಂದ್ಲೆ ಏಳು, ಒಂದು ಉಳಿಯುತ್ತೆ, 14 ಆಗುತ್ತೆ, ಏಳೆರಡ್ಲೆ 14. ಹಾಗಾದ್ರೆ ಒಂದು ಪೆನ್ನಿನ ಬೆಲೆ ಎಷ್ಟಾಗುತ್ತೆ? 12 ರೂಪಾಯಿ ಆಗುತ್ತೆ ಮಕ್ಕಳೇ. ರಾಜು ಒಂದು ಪೆನ್ನಿಗೆ 15 ರೂಪಾಯಿ ಕೊಡ್ತಾನೆ ಮಕ್ಕಳೇ, ಮನೀಶ್ ಒಂದು ಪೆನ್ನಿಗೆ 12 ರೂಪಾಯಿಯನ್ನ ಕೊಡ್ತಾನೆ. ಹಾಗಾದ್ರೆ ಯಾರಿಗೆ ಅಗ್ಗವಾಗಿ ಪೆನ್ನು ಸಿಕ್ಕಿದೆ ಮಕ್ಕಳೇ? ಅಗ್ಗವಾಗಿ ಅಂದ್ರೆ ತುಂಬಾ ಕಡಿಮೆ ರೇಟಿಗೆ ಸಿಕ್ಕಿದೆ ಅಂತ. ಮನೀಶ್ಗೆ ಪೆನ್ನು ಅಗ್ಗವಾಗಿ ಸಿಕ್ಕಿದೆ ಅಲ್ವಾ? ಮನೀಶು ಒಂದು ಪೆನ್ನಿಗೆ 12 ರೂಪಾಯಿ ಕೊಡ್ತಾನೆ, ರಾಜು ಒಂದು ಪೆನ್ನಿಗೆ 15 ರೂಪಾಯಿ ಕೊಡ್ತಾನೆ. ಹಾಗಾಗಿ ಇಲ್ಲಿ ಮನೀಶ್ಗೆ ಪೆನ್ನು ಅಗ್ಗವಾಗಿ ಸಿಕ್ಕಿತು. ನಂತರ ಪ್ರಶ್ನೆ 11, ಅನೀಶ್ 6 ಓವರ್ಗಳಿಗೆ 42 ರನ್ ಕೊಟ್ಟನು ಮತ್ತು ಅನೂಪ್ 7 ಓವರ್ಗಳಿಗೆ 63 ರನ್ ಕೊಟ್ಟನು.
ಪ್ರತಿ ಓವರ್ಗೆ ಹೆಚ್ಚು ರನ್ ಯಾರು ಕೊಟ್ಟರು ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾದ್ರೆ ಇದು ಏಕಾಂಶ ವಿಧಾನವಾಗಿರೋದ್ರಿಂದ ಒಂದು ಓವರ್ಗೆ ಕೊಟ್ಟ ರನ್ಗಳನ್ನ ಕಂಡುಹಿಡಿಯೋಣ. ಮಕ್ಕಳೇ, ಅನೀಶ್ 6 ಓವರ್ಗಳಿಗೆ ಕೊಟ್ಟ ರನ್ಗಳು ಎಷ್ಟು ಮಕ್ಕಳೇ? 42 ರನ್ಗಳು. ಹಾಗಾದ್ರೆ ಒಂದು ಓವರ್ಗೆ ಅವನು ಕೊಟ್ಟಂತಹ ರನ್ಗಳು ಎಷ್ಟು ಅಂತ ಕಂಡುಹಿಡಿಯೋಣ. 42 ಬೈ 6, 6 ಒಂದ್ಲೆ 6, 6 ಏಳೆ 42. ಹಾಗಾದ್ರೆ ಅನೀಶ್ ಒಂದು ಓವರ್ಗೆ ಕೊಟ್ಟ ರನ್ಗಳು 7 ರನ್ಗಳು. ಅನೂಪ್ 7 ಓವರ್ಗಳಿಗೆ 63 ರನ್ಗಳನ್ನು ಕೊಡ್ತಾನೆ. ಹಾಗಾದ್ರೆ ಒಂದು ಓವರ್ಗೆ ಅವನು ಎಷ್ಟು ರನ್ಗಳನ್ನು ಕೊಡ್ತಾನೆ ಮಕ್ಕಳೇ? 63 ಬೈ 7, 7 ಒಂದ್ಲೆ 7, 7 ಒಂಬತ್ತಲೆ 63. ನೋಡಿ, ಅನೂಪ್ ಒಂದು ಓವರ್ಗೆ ಕೊಟ್ಟ ರನ್ಗಳು 9 ರನ್ಗಳು. ಇಲ್ಲಿ ಪ್ರಶ್ನೆ ಏನು ಕೇಳಿದರೆ ಪ್ರತಿ ಓವರ್ಗೆ ಹೆಚ್ಚು ರನ್ ಯಾರು ಕೊಟ್ಟರು ಅಂತ ಪ್ರಶ್ನೆ ಇದೆ ಮಕ್ಕಳೇ. ಹಾಗಾದ್ರೆ ಗಮನಿಸಿ, ಪ್ರತಿ ಓವರ್ಗೆ ಅನೂಪ್ ಹೆಚ್ಚು ರನ್ಗಳನ್ನ ಕೊಟ್ಟಿದ್ದಾನೆ. ಯಾಕೆಂದ್ರೆ ಅನೀಶ್ ಒಂದು ಓವರ್ಗೆ 7 ರನ್ಗಳನ್ನ ಕೊಟ್ಟಿದ್ದಾನೆ, ಅನೂಪ್ ಒಂದು ಓವರ್ಗೆ 9 ರನ್ಗಳನ್ನ ಕೊಟ್ಟಿದ್ದಾನೆ. ಇಲ್ಲಿ ಯಾರು ಹೆಚ್ಚು ರನ್ಗಳನ್ನ ಕೊಟ್ಟಿದ್ದಾರೆ ಮಕ್ಕಳೇ? ಅನೂಪ್ ಹೆಚ್ಚು ರನ್ಗಳನ್ನ ಕೊಟ್ಟಿದ್ದಾನೆ. ಹಾಗಾಗಿ ಹೀಗೆ ಬರೆಯಿರಿ, ಪ್ರತಿ ಓವರ್ಗೆ ಅನೂಪ್ ಹೆಚ್ಚು ರನ್ಗಳನ್ನು ಕೊಟ್ಟಿದ್ದಾನೆ. ಹಾಗಾದ್ರೆ ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.